ಸರ್ ನಮಸ್ತೆ.
ನಮಸ್ತೆ ಸರ್.
ನಮಸ್ಕಾರ ಯಜಮಾನ್ರೆ, ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತ.
ನಿಮ್ಮ ಹೆಸರು?
ಗೋವಿಂದಪ್ಪ.
ಗೋವಿಂದಪ್ಪ. ಯಾವ ಊರಿದು?
ಸರ್
ಕರದಾಸರಳ್ಳಿ,
ಕರದಾಸರಳ್ಳಿ. ಯಾವ ತಾಲೂಕು ಬರ್ತದೆ ಸರ್ ಇದು?
ಸಿರಾ ತಾಲೂಕು.
ಸಿರಾ ತಾಲೂಕು.
ಸಿರಾ ತಾಲೂಕಲ್ವಾ?
ಹ್ಞೂ
ನಿಮ್ಮ ಭಾಗದಲ್ಲೆಲ್ಲ ಜಾಸ್ತಿ ಗಿಡ ಯಾಕೆ ಹೋಗ್ತಿದೆ ಅಂತ ಗೊತ್ತಾಗಿದೆ ದಾಳಿಂಬೆ ಗಿಡಗಳು?
ಇಲ್ಲ ಸರ್, ಗೊತ್ತಿಲ್ಲ. ಅದೇ ವಿಲ್ಟು ವಿಲ್ಟು ಅಂತಾರೆ ಎಲ್ಲರೂ.
ಹಾಂ, ಯಾವ ವಿಲ್ಟು ಏನು ವಿಲ್ಟ್ ಬಂದು ಹೋಗ್ತಿದೆ ಅಂತ ಗೊತ್ತಿಲ್ಲ.
ಹಾಂ, ಇಲ್ಲ, ಅದ್ರ ಬಗ್ಗೆ ಏನು ಗೊತ್ತಿ ಗೊತ್ತಿಲ್ಲ.
ಇದೊಂದು ಮಾಹಿತಿ ತಿಳಿಸ್ಕೊಡ್ತಿದ್ದೀನಿ ಈ ಭಾಗದಲ್ಲಿ ಬಂದಿರೋದ್ರಿಂದ.
ಹಾಂ ಹಾಂ
ನೋಡಿ, ಇದು ಏನಂತಂದ್ರೆ ಕಾಲರ್ ರಾಟ್ ವಿಲ್ಟ್ ಅಂತ. ಇದು ಕುತ್ತಿಗೆ ಭಾಗದಲ್ಲಿ, ನಮ್ಮ ಕುತ್ತಿಗೆ ಇದೆಯಲ್ಲ ಆ ಭಾಗದಲ್ಲಿ ಬರೋಂಥ ರೋಗ ಇದು.
ಹಾಂ
ಮುಂದೆ ಬನ್ನಿ ಸರ್, ಒಂಚೂರು ಕಾಣಲಿ ಕ್ಲಿಯರಾಗಿ. ಇದು ಬುಡದಲ್ಲಿ ಬರೋಂಥ ರೋಗ ಅಲ್ಲ ಇದು. ವಿಲ್ಟ್ ಬಂದ್ರೆ ಏನಾಗುತ್ತೆ ಅಂದ್ರೆ ಒಂದು ಗಿಡ ಪೂರ್ತಿ ಮೇಲ್ಗಡೆಯಿಂದ ಯೆಲ್ಲೋ ಕಲರ್ ಆಗಿ ಒಣಗ್ತದೆ, ಅದನ್ನ ವಿಲ್ಟ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ವಿಲ್ಟು ಒಂದಿಗಿಂದ ಒಂದು ಗಿಡಕ್ಕೆ ಸ್ಪ್ರೆಡ್ಡಿಂಗ್ ಆಗ್ತದೆ. ಯಾವಾಗ ಮಳೆಗಾಲದಲ್ಲಿ ಜಾಸ್ತಿ ಸ್ಪ್ರೆಡ್ಡಿಂಗ್ ಬರ್ತದೆ ಅದು.
ಹ್ಞೂ ಹ್ಞೂ
ಈ ನಿಮ್ಮ ಸಿರಾ ಒಂದೇ ಭಾಗ ಅಂತಲ್ಲ, ಯಾರ್ಯಾರು ಪೋಮೋಗ್ರಾನೇಟ್ ಬೆಳೀತಿದ್ದೀರ ಅಥವಾ ದಾಳಿಂಬ್ರೆ ಬೆಳೆಗಾರ ಯಾರು ಇದ್ದೀರಲ್ಲ, ಏನು ಮಾಡ್ತೀರಾ ಅಂದ್ರೆ ಡೈರೆಕ್ಟ್ ಬಡ್ಡೆಗೆ ನೀರು ಕೊಡ್ತೀರಾ, ಅಂದ್ರೆ ಬುಡಕ್ಕೆ ನೀರು ಕೊಡ್ತೀರಾ.
ಹ್ಞೂ
ಸೊಸಿ ಉಣ್ದಾಗಿಂದ ಅದು ಅರ್ಥ ಮಾಡ್ಕೊಳ್ಳಿ, ದೂರನ ನೀರ ನೀರನ್ನ ದೂರ ಕೊಡಿ.
ಹ್ಞೂ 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 ಹ್ಞೂ
ಇದು ನೀರು ಕಮ್ಮಿ ಕೇಳುವಂಥ ಬೆಳೆ, ಒಂದು ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಅದು ಯಾವಾಗ ಬೇಕು, ಎಷ್ಟು ಬೇಕು ನೀರನ್ನ, ಇದನ್ನ ನೀವೇ ಅರ್ಥ ಮಾಡ್ಕೊಬೇಕು. ನೀವು ಯಾವುದೋ ಒಂದು ಮಿಷಿನ್ ಇನ್ಸ್ಟಾಲ್ ಮಾಡ್ತೀನಿ, ಅದ್ರ ಪ್ರಕಾರ ನೀರು ಕೊಡ್ತೀನಿ ಅಂದ್ರೆ ಗ್ಯಾರಂಟಿ ಆಗಲ್ಲ. ಯಾಕಾಗಲ್ಲ ಅಂತ ಹೇಳ್ತೀನಿ ಅಂದ್ರೆ, ಒಂದು ಕಡೆ ಭೂಮಿ ಹೈಟ್ ಇರ್ತದೆ, ಒಂದು ಕಡೆ ಡೌನ್ ಇರ್ತದೆ.
ಹ್ಞೂ ಹ್ಞೂ
ನೀವು ಎಲ್ಲ ಒಂದು ಕಡೆ ಸೆಂಟ್ರಲ್ ಇನ್ಸ್ಟಾಲ್ ಮಾಡಿರ್ತೀರಾ, ಈ ಕಡೆ ಹೈಟಿಗೆ ನೀರು ಹೋಗಿರಲ್ಲ ಸರಿಯಾಗಿ. ಅವಾಗ ಏನು ಮಾಡ್ತೀರಾ, ನೀರು ಎಕ್ಸೆಸ್ ಮಾಡ್ತೀರಾ, ಇಲ್ಲಿ ತೇವ ಜಾಸ್ತಿ ಇದೆ ಅಂತ ತೋರಿಸ್ತದೆ ಮಿಷಿನ್.
ಹ್ಞೂ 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 ಹೌದು ಸರ್.
ಅವಾಗ ಏನು ಮಾಡ್ತೀರಾ, ನೀರನ್ನ ಸ್ಟಾಪ್ ಮಾಡಿಬಿಡ್ತೀರಾ, ಅಲ್ಲೇ ಗಿಡ ಒಣಗೋದಕ್ಕೆ ಸ್ಟಾರ್ಟ್ ಆಗ್ತವೆ.
ಹ್ಞೂ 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 ಹ್ಞೂ
ಇದೊಂದು ಸಮಸ್ಯೆ ಇದೆ. ಇದನ್ನು ಮಿಷಿನ್ ಇನ್ಸ್ಟಾಲೇಷನ್ ಯಾಕೆ ಬೇಕು ಬೇಡ ಅಂತ ಹೇಳಿದ್ದೀನಿ.
ಹ್ಞೂ
ಮೇಜರಾಗಿ ಈ ರೋಗ ಬಂದು ಕಾಲರ್ ರಾಟ್ ವಿಲ್ಟ್ ಅಂತ ಇದು. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ನಿಮಗೆಲ್ಲ, ಎಲ್ಲ ಗಜ್ಜಿ ಬಂದಿರೋದು.
ಹ್ಞೂ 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 ಹೌದು, ಕಾಣ್ತಾ ಕಾಣ್ತಾ ಇದೆ ಸರ್. ಹಾಂ ಹಾಂ
ಇದು ರೋಗ ಹೆಂಗೆ ಬರುತ್ತೆ ಅಂತ ನಿಮ್ಗೆ ಅರ್ಥ ಆಯ್ತಾ ಈಗ?
ಹೌದು ಸರ್, ಅರ್ಥ ಆಯಿತು. ಅದೇ ಬುಡಕ್ಕೆ ನೀರು ಹೋಗ್ಬಿಟ್ಟು ಜಾಸ್ತಿ ಓವರಾಗಿ ಸಾಯ್ತಾ ಇದೆ.
ಗಿಡ ಸಾಯ್ತಾ ಇರೋದು. ಆಮೇಲೆ ಈ ಕಾಲರ್ ರಾಟ್ ವಿಲ್ಟ್ ಬಂದಾಗ ಒಂದೊಂದೇ ಬ್ರಾಂಚ್ ಒಣಗ್ತಾ ಬರ್ತದೆ.
ಹ್ಞೂ ಹಾಂ ಹಾಂ ಹಾಂ
ಏನು ನಾವು ಕಡ್ಡಿಗಳು ಸ್ಟಮ್ ಇರ್ತದಲ್ಲ, ಒಂದೊಂದೇ ಬ್ರಾಂಚ್ ಬರ್ತದೆ.
ಹೌದು ಸರ್.
ವಿಲ್ಟ್ ಬಂದರೆ ಮೇಲ್ಗಡೆಯಿಂದ ಪೂರ್ತಿ ಬರುತ್ತೆ, ಫ್ಯೂರಿಸಮ್ ವಿಲ್ಟ್ ಬಂದಾಗ.
ಹ್ಞೂ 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 ಹ್ಞೂ
ಈ ಕಾಲರ್ ರಾಟ್ ವಿಲ್ಟಾಗ ಹಂಗಲ್ಲ, ಒಂದೊಂದು ಭಾಗನೇ ಭಾಗನೇ ಒಣಗ್ತಾ ಒಣಗ್ತಾ, ಹಾಂ, ಇದೊಂಥರ ಕ್ಯಾನ್ಸರ್ ಇದ್ದಂಗೆ ಎಲ್ಲೋ ಒಂದು ಕಡೆ ಸ್ಟಾರ್ಟ್ ಆಗ್ತದೆ, ಒನ್ ಬೈ ಒನ್ ಒಂದೊಂದೇ ಪಾರ್ಟ್ ತಿನ್ಕೊಂಡು ತಿನ್ಕೊಂಡು ಆಮೇಲೆ ಗಿಡನ ಸಂಪೂರ್ಣವಾಗಿ ಸಾಯಿಸ್ತದೆ.
ಇವಾಗ ಇದು ಅದೇ ಥರ ಸರ್, ಒಂದೊಂದೇ ಒಂದೊಂದೇ ಕಡ್ಡಿ ಹೋಗ್ತಾ ಇರೋದು. ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಏನು ಮಾಡಬೇಕು ಅಂದರೆ, ಫಸ್ಟ್ ನೀವು ರೈತರು ಬೆಳೆ ಏನು ಗಿಡ ನಾಟಿ ಮಾಡಿದಾಗೆ ಬೆಡ್ ರೈಸ್ ಮಾಡಿ ಕೊಡುವಂಥವ್ರು ನೀರನ್ನ ದೂರ ಕೊಡಿ.
ಹ್ಞೂ ಹ್ಞೂ
ಇಲ್ಲ ಮಾಮೂಲಿ ಲ್ಯಾಂಡ್ಗೊಂಡ್ರು ಅಷ್ಟೇ ನೀರನ್ನ ದೂರ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ವಾರದಲ್ಲಿ ಎರಡೇ ಟೈಮ್ ನೀರು ಕೊಡೋ ಅವಶ್ಯಕತೆ ಇರೋದು. ನೀವೇನು ಗಿಡ ಬೆಳೆದ್ಬಿಡ್ಲಿ ಬೆಳೆದ್ಬಿಡ್ಲಿ ಅಂತ ತಕ್ಷಣ ಬೆಳೆಯಲ್ಲ, ಅದಕ್ಕೂ ಟೈಮ್ ಬೇಕು, ಬೇರೆ ಆಗಬೇಕು, ಬೇರೆ ಆದಮೇಲೆ ಫುಡ್ ಎತ್ಕೊಬೇಕು, ಒಂದು ಹಂತ ಹಂತವಾಗಿ ಬೆಳೀತಾ ಹೋಗ್ತದೆ.
ಹ್ಞೂ ಹ್ಞೂ
ಆಮೇಲೆ ನೀವು ಈಗ ಕೇಳಿದ್ರ, ಇದೊಂದು ಸ್ವಲ್ಪ ಬೇರುಗಳು ತೋರಿಸ್ಬಿಡಿ ಸರ್ ಹಂಗೆ.
ಹ್ಞೂ
ಈಗ ಇದು ಕಾಲರಾಟ್ ವಿಲ್ಟ್ ಬಂದಿರೋ ಗಿಡದಲ್ಲೇ ಒಂದು ಭಾಗ ಚಿಗುರಿದೆ, ಅಂದರೆ ಕಟ್ ಮಾಡಾಕಿದ್ದೀರ ನೀವು, ಇನ್ನೊಂದು ಭಾಗ ಚಿಗುರಿಲ್ಲ.
ಹ್ಞೂ ಹೌದು ಸರ್.
ಇದು ನೋಡಿ ಚಿಗುರಿಲ್ಲ, ಇಲ್ಲೇ ಇದೇ ಭಾಗದಿಂದ ತೆಗ್ದಿರೋದಲ್ವ ಇದನ್ನು,
ಹ್ಞೂ, ಚಿಗುರಿಲ್ಲ, ಇಲ್ಲ ಚಿಗುರಿಲ್ಲ.
ಹ್ಞೂ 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 ಸರ್.
ಹೌದು ಸರ್, ಹೌದು ಸರ್.
ತೆಗ್ ಚಿಗುರಿಲ್ಲ. ಇದು ಯಾಕೆ ಚಿಗುರದೆ, ಯಾಕೆ ಚಿಗುರಿಲ್ಲ ಅಂತಲೂ ನಿಮ್ಗೆ ಅರ್ಥ ಆಗ್ತಿದೆ ಈಗ.
ಹ್ಞೂ ಹೌದು ಸರ್. ಇದು ವೈಟ್, ಅದೇ ವೈ ಇದು ವೈಟ್ ರೂಟ್ಸ್ ಇದೆ, ಅದಕ್ಕೆ ವೈಟ್ ರೂಟ್ಸ್ ಇಲ್ಲ, ಬ್ಲ್ಯಾಕ್ ಆಗಿದೆ ಫುಲ್ ಎಲ್ಲ ಗಜ್ಜಿ ಇದೆ.
ಯಾಕೆ ಹೇಳ್ರಿ? ಹಾಂ ಹಾಂ ನಿಮ್ಗೆ ಅರ್ಥ ಆಯ್ತಲ್ಲ ನಾನು ಹೇಳಿದ್ದು ಅವಾಗೆ.
ಹೌದು ಸರ್.
ಇದು ತಾಯಿ ಬೇರಿದು.
ಹ್ಞೂ
ಈ ತಾಯಿ ಬೇರೆ ಹೆಂಗೆ ಅಂತಂದರೆ ಮೇನ್ ರೋಡ್ ಇದ್ದಂಗೆ. ನೀವು ಬೆಂಗಳೂರು ಮಂಗಳೂರು ಅಥವಾ ಬೆಂಗಳೂರು ಶಿವಮೊಗ್ಗ ಬೆಳಗಾವಿ ಎಲ್ಲ ಹೋಗ್ತೀವಲ್ಲ, ಆ ಥರ ದೊಡ್ಡ ಹೈವೇ ಇದು.
ಹ್ಞೂ ಹ್ಞೂ ಎಸ್ ಸರ್.
ಈ ಹೈವೇ ಒಳಗಡೆ ಏನಂದರೆ ರೋಡ್ ಫ್ರೀ ಇದ್ದರೆ ಫಾ ಬೇಗ ಹೋಗ್ತೀರಾ.
ಇದು ಇದೆಲ್ಲ ಸಬ್. ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಸಬ್ ರೋಡ್ಗಳು. ನೀವೀಗ ತುಮಕೂರಿಂದ ಸಿರಾ ಬರ್ತೀರಾ, ಸಿರಾದಿಂದ ಬರಗೂರು, ಅಮರಾಪುರ ಹಿಂಗೆಲ್ಲ ಬರ್ತಿರಲ್ಲ ಸಬ್ ರೋಡ್ಗಳು.
ಹ್ಞೂ
ಈ ರೋಡ್ಗಳಂದರೆ ಇದೇನು ಈ ಜಲ್ಬೇರ್ ಏನಂತೀವಲ್ಲ, ಇದು ಚೆನ್ನಾಗಿತ್ತು ಅಂತಂದರೆ ಫುಡ್ಡನ್ನು ಚೆನ್ನಾಗಿ ಸಪ್ಲೈ ಮಾಡಿ ಗಿಡ ಬೇಗ ಗ್ರೋತ್ ಬರ್ತದೆ.
ಎಸ್ ಸರ್. ಹ್ಞೂ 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 ಹ್ಞೂ
ನೀವು ಸಬ್ ರೋಡ್ಗಳೇ ಚೆನ್ನಾಗಿಲ್ಲ, ನಾನು ತುಮಕೂರು ಸಿಟಿಗೆ ಬೇಗ ಹೋಗ್ಬೇಕು, ಒನ್ ಅವರಾಗಿ ಹೋಗ್ಬೇಕಂದ್ರೆ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೇಮ್ ಅದೇ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗಲಿ ಅಂತ ಬಿಡಿಸಿ ಹೇಳ್ತಿದ್ದೀನಿ ರೈತರೆ.
ಸರಿ ಸರ್.
ದಯವಿಟ್ಟು ನೋಡಿರಿ, ಈ ಥರ ವೈಟ್ ರೂಟ್ಸ್ ಜಾಸ್ತಿ ಇರಬೇಕು.
ಹ್ಞೂ ಹ್ಞೂ
ನೋಡಿರಿ, ಈ ದಾಳಿಂಬೆ ಗಿಡದಲ್ಲಿ ವೈಟ್ ರೂಟ್ಸ್ ಇಲ್ಲ, ಇದ್ರಲ್ಲಿ ಐತೆ.
ಹೌದು ಸರ್.
ಈ ಥರ ಇಲ್ಲ ಅಂದಾಗ ನೀವು ಎಷ್ಟೇ ಫೀಡಿಂಗ್ ಮಾಡಿದ್ರು ಗಿಡ ತಗೊಳಲ್ಲ, ಗ್ರೋತ್ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಈ ಸಿರಾ ಭಾಗದಲ್ಲಿ ಏನು ಮಾಡ್ತಿದ್ದೀರ ಅಂದರೆ, ಒಂದು ಗಿಡಕ್ಕೆ ನೋಡಿರಿ ಒಂದು ಎರಡು ಮೂರು ನಾಲ್ಕು ಐದು, ನನ್ನ ಕೈಯಾಗಿರೋ ಸೇರಿ ಆರು ಬ್ರಾಂಚಸ್ ಬಿಟ್ಟಿದ್ದೀರಾ.
ಹ್ಞೂ ನಾಲ್ಕು ಐದು ಆರು.
ದಯವಿಟ್ಟು ಈ ಥರ ಆರು ಆರು ಬ್ರಾಂಚಸ್ ಬಿಡಬೇಡಿ, ಎರಡು ಸ್ಟಂಪ್ ಇಟ್ಕೊಳ್ರಿ, ಇಲ್ಲ ಸಿಂಗಲ್ ಸ್ಟಂಪ್ ಇಟ್ಕೊಳ್ರಿ.
ಹ್ಞೂ ಹ್ಞೂ
ಗಿಡ ನೀವೇನು ಮಾಡ್ರು ಹೋಗೋದಿದ್ರೆ ಹೊಟ್ಟೋಗ್ತದೆ. ಯಾವಾಗ ನೀವು ನೀರು ಮ್ಯಾನೇಜ್ಮೆಂಟ್ ಮಾಡಿಲ್ಲ ಅಂದರೆ ಗಿಡ ಹೊಟ್ಟೋಗ್ತವೆ. ಕರೆಕ್ಟಾಗಿ ನೀರು ಮ್ಯಾನೇಜ್ಮೆಂಟ್ ಮಾಡಿದ್ರೆ ಸಿಂಗಲ್ ಸ್ಟಂಪ್ ಒಂದೇ ಸಾಕು, ಸರಿನಾ?
ಹ್ಞೂ ಹ್ಞೂ ಹ್ಞೂ
ನೀರನ್ನ ಕೊಡೋದು ಆದಷ್ಟು ಆ ಕಡೆ ಆ ಕಡೆ ದೂರದಲ್ಲಿ ಕೊಡಿ, ಈ ಥರ ಬಡ್ಡೆಗೆ ಕೊಡಬೇಡ್ರಿ.
ಹ್ಞೂ ಹ್ಞೂ
ನೋಡಿ, ಈಗ ಅರ್ಧ ಅಡಿ ಇದು ಗಾಳಿ ಆಡಲ್ಲ, ಕಾಣ್ತಿದೆಯಲ್ಲ ನಿಮಗೆ?
ಹ್ಞೂ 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 ಹೌದು ಸರ್, ಕಾಣ್ತಾಯಿದೆ.
ಅರ್ಧ ಅಡಿ ಗಾಳಿ ಆಡ್ದಂಗೆ ಮಣ್ಣು ತುಂಬಿದ್ದೀರಾ, ಇದು ಕುತ್ತಿಗೆ ಪ್ಯಾಕ್ ಆಯಿತು, ನೀರು ಜಾಸ್ತಿ ಲಾಕ್ ಆಯಿತು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗ್ತದೆ, ಡಿಸೀಸ್ ಸ್ಟಾರ್ಟ್ ಆಗ್ತದೆ. ಫಂಗಲ್ ಡಿಸೀಸ್ ಆಗಿ ಆಗಿ ಗಿಡ ಸಾಯ್ತವೆ. ಇದು ಬಂದಿದ್ರೂ ಸಹ ಗಿಡನ ಅಂದರೆ ಇವಾಗ ಎಲ್ಲಕ್ಕೂ ಅದೇ ಥರ ಡ್ರಿಪ್ ಪೈಪ್ ಮಾಡಿದ್ದೀರಾ, ಇದನ್ನು ದೂರ ಇಟ್ಕೊಂಡು ನಾವು ಕೊಡುವಂತಹ ಮೆಡಿಷನ್ ಕರೆಕ್ಟಾಗಿರೋದು, ಹೆಲ್ತಿಯಾಗಿರೋ ಮೆಡಿಷನ್ ಕುಡೀರಿ ಇದ್ರೆ.
ಹ್ಞೂ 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 ಹ್ಞೂ
ಈಗೆಲ್ಲ ಏನು ಮಾಡ್ತಿದ್ದೀರಾ ನೀವೆಲ್ಲ ಕೆಮಿಕಲ್ ಹೋಗಿ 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 ಏನಾಗಿದೆ, ಭೂಮಿನೂ ಹಾಳಾಗ್ತಿದೆ ಮತ್ತು ಗಿಡದ ಲೈಫು ಬರ್ತಿಲ್ಲ. ಎರಡು ಬೆಳೆ ಮೂರು ಬೆಳೆ ತೆಗೆಯಕ್ಕೆ ಬಿಡ್ತಿದ್ದೀರಾ.
ಹ್ಞೂ ಹ್ಞೂ
ಆದಷ್ಟು ಗೋಕೃಪಾಮೃತ ಅದನ್ನು ಯೂಸ್ ಮಾಡಿ, ಅದು ಹುಳಿ ಮಜ್ಜಿಗೆ, ಅದ್ರ ಜೊತೆ ಆಮ್ಲ ಪೌಡ್ರು ಅದನ್ನೆಲ್ಲ ಜಾಸ್ತಿ ಬಳಸಿರೋದ್ರೆ ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫಾರ್ಮರ್ ಚಾಯ್ಸ್ ಕಂಪ್ನಿದು ಕಾಲರ್ ಆಟ್ ವಿಲ್ಟ್ಗಂತಾನೆ ನಾವು ಅಲ್ಲೊಂದು ಪ್ಯಾಕೆಟ್ ಎತ್ಕೊಂಡ್ಬಂದಿದ್ದೀವಿ ನೋಡಿ.
ಹ್ಞೂ
ನೋಡಿ, ಇದು ಮೈಕ್ರೋರೋಸಾ,
ಸರಿ ಹ್ಞೂ
ಹಾಂ, ಇದು ಮಹಾಮೃತಿಕ ಭೂರಾಶಿ ಅಂತೇಳಿ ಈ ಥರ ಪ್ರಾಡಕ್ಟ್ಗಳು ಬಂದಿದೆ. ಆಮೇಲೆ ಇನ್ನೊಂದು ರಾಟು ಮತ್ತು ಫೈನಾಟುನೆಲ್ಲ ಇದೆ. ಅವನ್ನೆಲ್ಲ ರೆಗ್ಯುಲರಾಗಿ ಯೂಸ್ ಮಾಡಿ ಫಾರ್ಮರ್. ನೀವು ಏನೇ ಇದ್ದರೂ ಏನೇ ಸಮಸ್ಯೆ ಎಂಥ ಡಿಸೀಸ್ ಆಗಿದ್ರೂ ಕಂಟ್ರೋಲ್ಗೂ ಬರುತ್ತೆ. ಆಮೇಲೆ ಕ್ರಾಪು ನಿಮಗೆ ಲೈಫ್ ಬರುತ್ತೆ, ಕ್ವಾಲಿಟಿ ಮೇಂಟೈನ್ ಮಾಡ್ಬೋದು ನೀವು.
ಹ್ಞೂ ಹ್ಞೂ
ಈಗ ಆಲ್ರೆಡಿ ಇವರು ಗಿರೀಶ್ ಅವ್ರು ನಮಗೆ ಪರಿಚಯ ಎಷ್ಟು ದಿನ ಆಯ್ತು ಸರ್ ನೀವು?
ಒಂದು ತಿಂಗಳ ಒಂದೂವರೆ ತಿಂಗಳಾಯ್ತು. ಒಂದು ತಿಂಗ್ಳು.
ಯಾವ ಯಾವ ಥರ ನೀವು ಪರಿಚಯ ಆಗಿದ್ದು ನಿಮಗೆ?
ಬೈ ಇದೇ ಥರ ಒಂದು ವೀಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ.
ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಪರಿಚಯ ಮಾಡ್ಕೊಂಡಿದ್ದು.
ಅವರು ಅವ್ರ ಕಡೆಯಿಂದ ನಿಮ್ಮ ನಂಬರ್ ಸಿಕ್ತು, ರಂಜಿತ್ ಕಡೆಯಿಂದ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಹೇಳಿದ್ರು.
ರಂಜಿತ್ ಅವ್ರ ಕಡೆಯಿಂದ ನೀವು ನಂಬರ್ ಇಸ್ಕೊಂಡು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ತಾ ಇರೋದಲ್ವಾ?
ಹೌದು.
ಏನು ಬೆನಿ ಅದೊಂಚೂರು ಅವ್ರದ್ದು ಒಂದು ಸ್ವಲ್ಪ ಕ್ಯಾಮ್ರಾ ಇದು ಮಾಡಿಬಿಡಿ. ನಿಮಗೇನು ಇವಾಗ ಫಾರ್ಮರ್ ಚಾಯ್ಸ್ ಕಂಪ್ನಿನ ರೀಚ್ ಆದ್ರಲ್ಲ, ಏನು ಬೆನಿಫಿಟ್ ಅನಿಸ್ತು ಮತ್ತು ಏನು ಮಾಹಿತಿ ಸಿಕ್ಕಿದೆ ಸರ್ ಈಗ?
ಅದೇ ಫಸ್ಟು ಯೂಟ್ಯೂಬಲ್ಲಿ ನೋಡಿದ್ದು, ರಂಜಿತ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ ಹ್ಞೂ
ಅವ್ರದ್ದು ಈ ಥರ ಫ್ಲಾಟ್ ವೀಡಿಯೋ ನೋಡಿದೆ.
ಹ್ಞೂ
ಅದರಲ್ಲಿ ತುಂಬ ಚೆನ್ನಾಗಿತ್ತು, ಸೆಟ್ಟಿಂಗ್ಸ್ ಆಗಲಿ, ಕಾಯಿ ಕಲ್ಲರು ತುಂಬ ಚೆನ್ನಾಗಿತ್ತು.
ಹ್ಞೂ ಸೈಜ್ ಬಂದಿರೋದೆಲ್ಲ.
ಅವ್ರದ್ದು ಅದರಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇತ್ತು.
ಹ್ಞೂ ಹ್ಞೂ
ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ರಾಜಶೇಖರ್ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಪರಿಪೂರ್ಣ ಮಾಹಿತಿ ಸಿಗುತ್ತೆ ಅಂತ ಹೇಳಿದ್ರು.
ಹ್ಞೂ
ನಿಮಗೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನೀವು ಬ್ಯುಸಿ ಶೆಡ್ಯೂಲಲ್ಲಿ ಬರೋಕ್ಕಾಗಿಲ್ಲ, ನೀವು ಔಷಧಿ ಕೊಟ್ಟು ಕಳಿಸಿರೋದನ್ನ ಇದೀಗ ಮೂರು ಡೋಸ್ ಕೊಟ್ಟಿದ್ದೀವಿ ಸ್ಪ್ರೇ ಮತ್ತು ಭೂಮಿಗೆ.
ಹ್ಞೂ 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 ಆಮೇಲೆ
ಸೊ ಮುಂಚೆ ಇಷ್ಟು ಗ್ರೀನಿಶ್ ಇರಲಿಲ್ಲ ಗಿಡ, ವಿಲ್ಟೆಲ್ಲ ಇತ್ತು, ಸ್ವಲ್ಪ ಜಾಸ್ತಿ ಇತ್ತು.
ಹ್ಞೂ ತೋರಿಸಿ ಹಂಗೆ ಗಿಡ ತೋರಿಸಿ. ಹಾಂ ಹ್ಞೂ
ಈ ಥರ ಎಲ್ಲ ಸ್ನೇಹಿತರು ಬಂದು ಪದೇ ಪದೇ ಹೇಳ್ತಿದ್ದೆ, ಈ ಥರ ಆಗಿದೆ, ಈ ಥರ ಇದೆ ಅಂತ.
ಹ್ಞೂ ಹ್ಞೂ ಈ ಕಡೆ ಬನ್ನಿ
ಈಗ ಮೂರು ಸ್ಪ್ರೇ ಹುಳಿ ಮಜ್ಜಿಗೆ ಆಮ್ಲ ಕೊಟ್ಟ ಮೇಲೆ ಇದೊಂಚೂರು ಗ್ರೀನ್ ಆಗಿ ಸ್ವಲ್ಪ ಚೇಂಜ್ ಆಗೈತೆ ಈಗ.
ಹ್ಞೂ ಹ್ಞೂ ಗ್ರೀನಿಶ್ ಬಂದೆಲ್ಲ ಚೇಂಜ್ ಆಗಿದೆ.
ಹ್ಞೂ
ಆಮೇಲೆ ಮೇಜರಾಗಿ ಇನ್ನೊಂದು ಏನು ಗೊತ್ತಾ ಫಾರ್ಮರಲ್ಲಿ ನಿಮಗೆ ರೈತರು ಹೇಳೋದಕ್ಕೆ ಇಷ್ಟಪಡ್ತೀನಿ, ಮಧ್ಯಾಹ್ನ ಈಗ ಹನ್ನೆರಡುವರೆ ಆಗಿದೆಯಾ?
ಹ್ಞೂ.
ಹನ್ನೆರಡುವರೆ ಆಗಿದೆ. ಈ ಸಿರಾ ಭಾಗದಲ್ಲಂತೂ ಬಿಸಿಲು ಇದ್ದೇ ಇರುತ್ತೆ, ಎಲ್ಲ ಕಡೆನೂ ಬಿಸಿಲು ರೈಸ್ ಆಗಿದೆ. ಈ ಟೈಮಲ್ಲೂ ಜೇನುಹುಳ ಬರುತ್ತೆ ಸರ್?
ಇಲ್ಲ ಸರ್, ಇವಾಗ ಬರಲ್ಲ, ಈಗ ಬರಲ್ಲ.
ಬರಲ್ಲ. ನೀವು ಸ್ಟಾರ್ಟಿಂಗ್ ಬಂದಾಗ ಏನಿತ್ತು?
ಜೇನುಹುಳ ಬರ್ತಿತ್ತು.
ಅಲ್ಲ, ನಿಮ್ಮ ಮಗವ್ರು ಕೇಳ್ತಿದ್ದೀನಿ. ಈಗ ಅವ್ರ ತೋಟಕ್ಕೆ ಬಂದ ತಕ್ಷಣ ನಾವು ಇನ್ನು ಜಸ್ಟ್
ಹ್ಞೂ
ಜೇನುಹುಳ ಇತ್ತು ಹೊಲದಲ್ಲಿತ್ತು,
ಈಗ ಜಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಆಗಿರ್ಬೇಕು ಬಂದು ತೋಟಕ್ಕೆ ಬಂದು
ಹ್ಞೂ ಹ್ಞೂ
ಬಂದಾಗ ಜೇನುಹುಳ ಇತ್ತು ಹೊಲದಲ್ಲಿ.
ಜೇನುಹುಳ ನೋಡಿದ್ರಲ್ಲ.
ಹ್ಞೂ.
ಇದೇ ಥರ ಕೆಮಿಕಲ್ ಮಾಡಿರೋಂಥ ಫಾರ್ಮರ್ ತೋಟಕ್ಕೆ ಹೋಗಿ ನೋಡಿ, ಹನ್ನೆರಡು ಗಂಟೆ ಆದರೂ ಜೇನುಹುಳ ಬರ್ತಿಲ್ಲ. ಜೇನುಹುಳ ಇಲ್ಲ, ಜೇನುಹುಳ ಇಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ಏನು ಗೊತ್ತಾ, ಎಲ್ಲ ಕೆಮಿಕಲ್ ಫಾರ್ಮರ್ ತೋಟದಲ್ಲಿ ಹೋಗಿ ನೋಡಿ, ಹೆವಿ ಟ್ರಿಪ್ಸ್ ಇದೆ. ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್.
ಸರ್ ತಿಪ್ಪೇಸ್ವಾಮಿ ಅಂತ.
ತಿಪ್ಪೇಸ್ವಾಮಿ ಅವರೇ, ನಿಮ್ಮ ತೋಟದಲ್ಲಿ ಅಬ್ಸರ್ವ್ ಮಾಡಿದ್ದೀರಾ?
ಹ್ಞೂ
ಆಮೇಲೆ ಈಗೇನಾಗಿದೆ, ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಅಫಿಡ್ಸು, ತ್ರಿಪ್ಸು, ಮೈಟ್ಸು ಯಾವ ಕೆಮಿಕಲ್ ಹೊಟ್ರು ಕಂಟ್ರೋಲಿಗೆ ಬರ್ತಿಲ್ಲ.
ಹ್ಞೂ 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 ಹ್ಞೂ
ಬಟ್ ಇವರು ಆರ್ಗ್ಯಾನಿಕಲ್ ಕಂಟ್ರೋಲ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಯಾಕೆಂದರೆ ಬೇಸಿಂದನೂ ಸಾಯಿಲ್ ಒಳಗಡೆಯಿಂದನೂ ಗಿಡ ಗ್ರೋತಿಂಗು, ಫ್ಲವರ್ ಸೆಟ್ಟಿಂಗ್ ನೋಡಿ, ಜೇನುಹುಳ ಇಲ್ಲಿದೆ ನೋಡಿ, ಕಾಣ್ತಿದ್ಯಾ?
ಹ್ಞೂ ಹ್ಞೂ
ತೋರಿಸಿ, ಅದನ್ನು ಜೂಮ್ ಮಾಡಿ ತೋರಿಸಿದ್ವಿ ನೋಡಿ. ಹನ್ನೆರಡು ಗಂಟೆ ಆದ್ರೂ ಜೇನುಹುಳ ಇದೆ ಇಲ್ಲ ಅನ್ನೋದು ಸಾ ಇದೆ ಅನ್ನೋದಕ್ಕೆ ಸಾಕ್ಷಿ ನಿಮಗೆ. ಆರ್ಗ್ಯಾನಿಕಲ್ ಇರೋದ್ರಿಂದ ಟ್ರಿಪ್ಸು ಮೈಟ್ಸು ಅವಾಯ್ಡ್ ಮಾಡಿದ್ದಾರೆ. ನೀವು ಕೆಮಿಕಲ್ ಆಗಿರೋ ತೋಟಕ್ಕೆ ಹೋಗಿ ವಿಸಿಟ್ ಮಾಡಿ, ಬೇಕಾರೆಲ್ಲ ಕೆಮಿಕಲ್ ಮಾಡಿರೋ ಫಾರ್ಮರ್ನೇ ಕಾಂಟ್ಯಾಕ್ಟ್ ಮಾಡಿ. ನೀವು ಈಗೇನು ಸುಮಾರು ಜನ ಯೂಟ್ಯೂಬಲ್ಲಿ ಸಿಗ್ತಿದ್ದಾರೆ, ಅವ್ರು ಕೇಳಿ ನೋಡಿ, ಬೇಸಿಗೆಯಲ್ಲಿ ಟ್ರಿಪ್ಸ್ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ.
ಹ್ಞೂ
ಅಂದರೆ ಡಬಲ್ ಡಬಲ್ ಮಾಲಿಕ್ಯೂಲ್ ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ಎಕ್ಸ್ ಎಕ್ಸ್ಬೋನಸ್ಸು, ಸೆಮಿಡೋಸು ಇಂಥವೆಲ್ಲ ಬಂದಿದೆಯಲ್ಲ, ಅಂಥದ್ರ ಜೊತೆ ಅಸಿಟಮಫ್ರೇಡು ಮತ್ತು ಹಸಿಪೇಟ್ಗಳು ಇಂಥವನ್ನ ಹಾಕಿ ಸ್ಪ್ರೇ ಮಾಡ್ತಿದ್ದಾರೆ, ಕಂಟ್ರೋಲಿಗೆ ಬರ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ರೈತರು ಇವರೇನು ಈಗ five nought one, five hundred, chrome, ಮಹಾನೀಮು ಮತ್ತು ಇನ್ನೊಂದು ಏನು ಕೊಟ್ಟಿದ್ವಿ ಸರ್ ನಿಮಗೆ ಫ್ಲವರ್ ಬರೋದಕ್ಕೆಲ್ಲ ಕೊಟ್ಟಿದ್ದು?
ಮೇ ಫ್ಲವರ್ ಅಂತ ಅದು
ಹಾಂ, ಫ್ಲವರ್ ಬರೋದಕ್ಕೆ ಮ್ಯಾಕ್ಸ್ ಫ್ಲವರು ಮತ್ತು ಅಲೈವು ಫೈವ್ not to ಕೊಟ್ಟಿದ್ವಿ ಜೇನುಹುಳೆಲ್ಲ ಬರೋದಕ್ಕೆಲ್ಲ.
ಮ್ಯಾಕ್ಸ್.
ಈ ಥರ ಆರ್ಗ್ಯಾನಿಕ್ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಲೈಫ್ ಇದೆ, ಬೆಳೆಗೂ ಲೈಫ್ ಇದೆ, ಫಾರ್ಮರ್ಗೂ ಲೈಫ್ ಇದೆ, ಮತ್ತು ಅಲ್ಲಿ ಬರೋಂತಹ ಏನು ಪರಾಗಸ್ಪರ್ಶ ಮಾಡ್ಬೇಕಾದ್ರೆ ಜೇನುಹುಳಕ್ಕೂ ಲೈಫ್ ಇದೆ. ನೀವೆಲ್ಲ ಇವು ಕೆಮಿಕಲ್ ಮಾಡಿದ್ರೆ ಒಂದು ಬರಲ್ಲ ಅವು. ಇದನ್ನು ಅರ್ಥ ಮಾಡ್ಕೊಂಡು ಕೃಷಿ ಮಾಡಿ ಅಂತ ಹೇಳ್ತಿದ್ದೀನಿ. ನಿಮಗೆ ಏನು ಅನಿಸುತ್ತೆ ಸರ್, ನಿಮಗೆ ಸಾವಯವ ಕೃಷಿ ನಿಮ್ಮ ಭಾಗದಲ್ಲಿ ಯಾರೂ ಮಾಡಲ್ಲ ಅಂತ ನೀವು ಹೇಳಿದ್ರಲ್ಲ, ಈ ಸಾವಯವ ಕೃಷಿ ಮಾಡೋದ್ರಿಂದ ಏನು ಅನಿಸುತ್ತೆ ನಿಮಗೆ?
ಹೌದು ಸರ್, ಸದ್ಯಕ್ಕೆ ಯಾರೂ ಮಾಡ್ತಾ ಇಲ್ಲ. ನಾನು ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ, ಸಾವಯವ ಮಾಡಲೇಬೇಕು, ಸಾವಯವ ಕೃಷಿ ಮಾಡಲೇಬೇಕು.
ಹ್ಞೂ, ಜೋರಾಗಿ ಮಾತಾಡಿ ಒಂದು ಸ್ವಲ್ಪ. ಹಾಂ ಹಾಂ ಹ್ಞೂ
ಭೂಮಿ ತಾಯಿ ಉಳಿಸ್ಬೇಕಂದ್ರೆ ಫ್ಯೂಚರಿಗೆ ಸಾವಯವನೇ ಇಂಪಾರ್ಟೆಂಟು.
ಹ್ಞೂ
ದಿನ ದಿನ ಅದು ಕನ್ವರ್ಟ್ ಆಗುತ್ತೆ.
ಹ್ಞೂ
ಈಗೆಲ್ಲ ಸ್ವಲ್ಪ ಸ್ವಲ್ಪ ಐಡಿಯಾ ಬರ್ತೈತೆ, ಇವಾಗೆಲ್ಲ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದರಿಂದ ಸ್ವಲ್ಪ ಲೇಟ್ ಆಗ್ಬೋದು ರಿಸಲ್ಟು.
ಓಕೆ. ಹ್ಞೂ ಹ್ಞೂ ಹ್ಞೂ
ಒನ್ಸ್ ಇದು ಸಾವಯವ ಕನ್ವರ್ಟ್ ಆದರೆ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ ಕಂಟಿನ್ಯೂ.
ಓಕೆ ಓಕೆ. ನೀವು ಮುಂಚೆ ಯಾವ್ದಾನ ಬೆಳೆಗಳಿಗೆಲ್ಲ ಸಾವಯವ ಮಾಡಿದ್ರಾ ಅಥವಾ ಸಾವಯವದ ಬಗ್ಗೆ ಏನು ನಿಮ್ಮ?
ಸರ್ ಈಗ ಅದೇ ನಮ್ಮದು ಇದು ಅಡಿಕೆ ಇದೆಯಲ್ಲ, ಇದು ಎಂಟೈರ್ ಸಾವಯವನೇ, ನಾನು ಏನು ಕೊಟ್ಟೇ ಇಲ್ಲ ಅದು ಕೆಮಿಕಲ್ಲು.
ಹ್ಞೂ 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 ಹ್ಞೂ
ಹ್ಞೂ. ಕೊಟ್ಟಿಗೆ ಗೊಬ್ಬರ ಒಂದು ಎರಡು ಸಲ ಹಾಕಿದ್ದೀವಿ ಬಿಟ್ಟರೆ ನೀರು ಅದು ಬಿಟ್ಟರೆ ಸಾವಯವನೇ.
ನೀವೀಗ ಈ ಹುಳಿ ಮಜ್ಜಿಗೆನೂ ಆಮ್ಲ ಪೌಡ್ರ್ ಯೂಸ್ ಮಾಡಿದ್ರಲ್ಲ, ಏನು ಚೇಂಜಸ್ ಅನಿಸುತ್ತೆ ಗಿಡಕ್ಕೆ ಕೊಟ್ಟ ಮೇಲೆ?
ಏನು ಚೇಂಜಸ್ ಆಗಿದೆಯಪ್ಪ, ಅಪ್ಪನೇ ಇರೋದಿಲ್ಲ ಜಾಸ್ತಿ.
ನೋಡಿ, ಮೇಜರಾಗಿ ಇವ್ರು ತಂದೆಯರು ಇರ್ತಾರೆ, ಅಷ್ಟು ಮಾಹಿತಿ ಅವ್ರಿಗೆ ಇಲ್ಲ ಅಂತಂದ್ರೂ.
ಹಾಂ ಹ್ಞೂ, ನಾನು ಇಲ್ಲಿ ಹೌದು.
ಯಜಮಾನ್ರೆ, ಈಗ ಮೆಡಿಸಿನ್ ಬಳಸಿದ್ರಲ್ಲ, ಮಜ್ಜಿಗೆ ಇವೆಲ್ಲ ಕೊಟ್ರಲ್ಲ, ಹಾಂ
ಮೊದಲು ಒಂಥರ ಮೂತ್ರ ಇರುತ್ತು.
ಹಾಂ
ಇದು ಎಲೆ
ಗಿಡ ಇಷ್ಟು ಹಳದಿ ಹಸಿರಾಗಿರಲಿಲ್ಲ, ಹಳದಿ ಕಲರ್ ಆಗಿತ್ತು.
ಇಲ್ಲ, ಹಸ್ರು ಹಸ್ರು ಇರಲಿಲ್ಲ.
ಹಳದಿ ಕಲರ್ ಆಗಿತ್ತು ಸರ್. ಅಯ್ಯೋ, ಹಳದಿ ಕಲರ್ ಆಗಿತ್ತು. ನಾನು
ಹಾಂ, ತಿಪ್ಪೇಸ್ವಾಮಿ
ಹಾಂ
ಮೊನ್ನೆ ಬಂದು ಹೇಳಿದೆ ಸ್ವಲ್ಪ ಗ್ರೀನ್,
ಅವ್ರು ನೀವು ಹತ್ರ ಇರ್ತೀರಲ್ಲ.
ಹಾಂ ಇವರು ಬರ್ತಾರೆ.
ಹೌದು ಗ್ರೀನಿಶ್ ಆಗಿದೆ ಅಂತ ಹೇಳಿದೆ ನಾನು ಮೊನ್ನೆ
ಹಾಂ ಹಾಂ
ಹ್ಞೂ.
ಬಂದಾಗ. ಮುಂಚೆ ತುಂಬ ಹಳದಿ ಇತ್ತು, ಇವಾಗ ಇವಾಗ ಸ್ವಲ್ಪ ಗ್ರೀನಿಶ್ ಆಗ್ತಾಯಿದೆ.
ಖಂಡಿತ ರೈತರೆ, ಇದೇ ಥರ ಮುಂದಿನ ಕಾರ್ಯಕ್ರಮಗಳು ಕೊಡೋಣ. ಆಮೇಲೆ ಏನಂದರೆ ಇದನ್ನು ಸಂಪೂರ್ಣವಾಗಿ ಸಾವಯವದಲ್ಲೇ ಬೆಳೀತಿದ್ದಾರೆ, ಯಾರನ್ನ ತೊಗೊಳ್ಳೋಂಥವ್ರು ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಗಿರೀಶ್ ಅವ್ರ ನಂಬರ್ ಕೊಡ್ತೀವಿ. ಮಾರ್ಕೆಟಿಂಗ್ ಮಾಡಿ, ಒಳ್ಳೆ ಫುಡ್ಡನ್ನು ರೈತರು ಬೆಳ್ಕೊಡ್ತಾರೆ. ಸ್ವಲ್ಪ ಮಾರ್ಕೆಟಿಂಗ್ ಮಾಡೋಂಥವ್ರು ಎಲ್ಪ್ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ತಾ ವಿಡಿಯೋನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮುಂದೆ ಬರೋಂಥವ್ರೆಲ್ಲ ದಯವಿಟ್ಟು ಸಾವಯವದಲ್ಲೇ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ತೆ ಸರ್.